ಹಲೋ ಸ್ನೇಹಿತರೆ, welcome back to Malnadu All in One YouTube channel. ನಮ್ಮ ಪುಟ್ಟ ಹೃದಯದ ಬಗ್ಗೆ ಒಂದಿಷ್ಟು ಮಾಹಿತಿ. ಒಮ್ಮೊಮ್ಮೆ ಹೇಳುತ್ತಾರೆ, ನನ್ನ ಹೃದಯ ತುಂಬ ಭಾರವಾಗಿದೆ ಎಂದು. ಇನ್ನು ಕೆಲವರು ಹೇಳುತ್ತಾರೆ, ನನ್ನ ಹೃದಯ ಹಗುರವಾಯಿತೆಂದು. ಹಾಗಾದರೆ ನಮ್ಮ ಹೃದಯ ದುಃಖ ಸಂತೋಷಗಳನ್ನು ತೂಗುವ ತಕ್ಕಡಿಯಲ್ಲವೇ? ಯಾವುದು ಹೆಚ್ಚಾದರೂ ಒಂದು ಕಡೆ ವಾಲುತ್ತದೆ. ಅದರಿಂದ ನಾವು ಯಾವ ಕಡೆಯೂ ಹೆಚ್ಚಾಗದಂತೆ ನಾವು ನಮ್ಮ ತಕ್ಕಡಿ ಎಂಬ ಹೃದಯವನ್ನು ಬ್ಯಾಲೆನ್ಸ್ ಮಾಡಬೇಕು. ಹೇಗೆಂದರೆ, ನಿತ್ಯ ಬೇಗ ಏಳುವುದು, ಬೇಗ ಮಲಗುವುದು, ನಿತ್ಯ ವ್ಯಾಯಾಮವನ್ನು ಮಾಡುವುದು, ಸರಳ ಜೀವನ, ನಿತ್ಯ ನಮ್ಮ ಕೆಲಸ ಕಾರ್ಯಗಳನ್ನು ಚಾಚು ತಪ್ಪದೆ ಮಾಡುವುದು, ದುಶ್ಚಟಗಳಿಗೆ ದಾಸರಾಗದಿರುವುದು, ಪೌಷ್ಟಿಕ ಆಹಾರ ಸೇವನೆ, ನಿತ್ಯವೂ ಲವಲವಿಕೆಯಿಂದ ಇರುವುದು, ನಮ್ಮ ಪೂರ್ವಜರು ತಿನ್ನುತ್ತಿದ್ದ ಆಹಾರವನ್ನೇ ಮುಂದುವರಿಸುವುದು ಉತ್ತಮ. ಅವರಿಗೆ ಕಷ್ಟ ಇತ್ತು, ಅವರಿಗೆ ಸರಿಯಾಗಿ ಊಟ ಸಿಗುತ್ತಿರಲಿಲ್ಲ. ನಮಗೆ ಎಲ್ಲವೂ ಇದೆ, ಮೃಷ್ಟಾನ್ನ ಭೋಜನವೇ ನಿತ್ಯ ತಿನ್ನಬೇಕು ಎನ್ನುವುದು ನಮ್ಮ ಹೃದಯಕ್ಕೆ ಗೊತ್ತಾಗುವುದಿಲ್ಲ. ನಮ್ಮ ಹೃದಯ ಪೂರ್ವಜರ ಜೀನ್ಸ್ಗಳಿಂದ ಬಂದಿದ್ದು. ಹಾಗಿರುವಾಗ ಅಂಥದ್ದೇ ಆಹಾರವನ್ನು ತಿನ್ನಬೇಕು. ಅಂದರೆ ಅವರು ಅಕ್ಕಿ ಬೇಳೆ ಬಳಸುತ್ತಿದ್ದರೆ ನಾವು ಅದನ್ನೇ ಬಳಸಬೇಕು. ಅದು ಬಿಟ್ಟು ತಾನು ಸಿರಿವಂತ ಅಂತ ಹೇಳಿ ನನಗೆ ನಿತ್ಯವೂ ಫೈವ್ ಸ್ಟಾರ್ ಹೋಟೆಲಲ್ಲಿ ಊಟ ತಿನ್ನಬೇಕು ಎಂದರೆ ನಮ್ಮ ಹೃದಯದ ಭಾರ ತಡೆಯಲಾಗುವುದಿಲ್ಲ. ನಿತ್ಯವೂ ಸರಿಯಾಗಿ ನೀರು ಕುಡಿಯಬೇಕು. ಸಂತೋಷವಾದಾಗ ಅತಿಯಾಗಿ ಖುಷಿಪಡದೆ, ನೋವಾದಾಗ ಅತಿ ದುಃಖ ಪಡದೆ ಎರಡನ್ನು ಸಮಸ್ಥಿತಿಯಲ್ಲಿಟ್ಟುಕೊಳ್ಳಬೇಕು. ಕಷ್ಟ ಸುಖ ಎರಡನ್ನೂ ನಿಮ್ಮ ಆಪ್ತರೊಡನೆ ಹಂಚಿಕೊಳ್ಳಿ. ಆಗ ಹೃದಯದ ಭಾರ ಕಡಿಮೆಯಾಗುತ್ತದೆ. ಯಾವ ವಿಷಯವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ನೀವೊಬ್ಬರೇ ಸಂಕಟ ಪಡುವುದು ಬೇಡ. ಮನಬಿಚ್ಚಿ ಹೇಳಿಕೊಂಡಾಗ ಹೃದಯದ ಭಾರ ಕಡಿಮೆಯಾಗಿ ನಮ್ಮ ಹೃದಯ ಹಗುರವಾಗುತ್ತದೆ. ನಮ್ಮ ಹೃದಯ ಖುಷಿ ಖುಷಿಯಾಗಿ ನಲಿದಾಡುತ್ತದೆ ಮತ್ತು ನಮ್ಮ ಹೃದಯ ನಮ್ಮ ಕೈಯಲ್ಲಿ ಇರುತ್ತದೆ. ಹಸಿ ತರಕಾರಿ ಸೊಪ್ಪನ್ನು ಹೆಚ್ಚಾಗಿ ಬಳಸಿ, ಹಣ್ಣನ್ನು ತಿನ್ನಿ, ನಗು ನಗುತ್ತಾ ಬಾಳುವುದನ್ನು ಕಲಿಯಿರಿ. ಇದರಿಂದ ಹೃದಯ ಚೆನ್ನಾಗಿರುತ್ತದೆ. ಯಾವುದು ಅತಿಯಾದರೂ ಹೃದಯಕ್ಕೆ ತೊಂದರೆಯೇ. ನಿಮ್ಮ ಹೃದಯ ನಿಮ್ಮ ಕೈಯಲ್ಲಿದೆ, ನೆನಪಿರಲಿ. ಎದೆಗೂಡಿನಲ್ಲಿ ಬಚ್ಚಿಟ್ಟ ಪುಟ್ಟ ಹೃದಯ ನಮ್ಮದು. ಗುಡಿಯಲ್ಲಿರುವ ದೇವರಂತೆ ಎಷ್ಟು ದಿನ ಪೂಜಿಸುತ್ತೇವೋ ಅಷ್ಟೇ ದಿನ ನಮ್ಮ ಜೊತೆ ಇದ್ದು ಸಹಕರಿಸುತ್ತದೆ.
ಇಲ್ಲವಾದರೆ ದೇವರು ಶಿಲೆಯಾಗಿ ಕಾಣುವಂತೆ ಹೃದಯವು ಸ್ತಬ್ಧವಾಗಿ ಬಿಡುತ್ತದೆ. ಅದಕ್ಕೆ ಹೇಳುವುದು, ಅದನ್ನು ಜೋಪಾನವಾಗಿ ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ನಮ್ಮ ಹೃದಯ ಬೇರೇನೂ ಕೇಳುವುದಿಲ್ಲ. ನಿತ್ಯವೂ ತನ್ನ ಹೊತ್ತ ದೇಹಕ್ಕೆ ಪೌಷ್ಟಿಕ ಆಹಾರ, ನೀರು, ವ್ಯಾಯಾಮ ನೀಡಿದರೆ ನಾನು ನನ್ನ ಕೆಲಸವನ್ನು ಚಾಚು ತಪ್ಪದೇ ಮಾಡುತ್ತೇನೆ ಎನ್ನುತ್ತದೆ ನಮ್ಮ ಪುಟ್ಟ ಹೃದಯ. ಅದು ಬಿಟ್ಟು ತಂಬಾಕು ಸೇವನೆ, ಧೂಮಪಾನ, ಅತಿಯಾಗಿ ತಿನ್ನುವುದು, ಕುಡಿಯುವ ಚಟ ಇದ್ದರೆ ನಮ್ಮ ಹೃದಯ ತನ್ನ ಕೆಲಸವನ್ನು ಸರಿಯಾಗಿ ಮಾಡುವುದಿಲ್ಲ. ಇದರಿಂದ ಹೃದಯ ತನ್ನ ಕೆಲಸವನ್ನು ನಿಲ್ಲಿಸಿದರೆ ನಾವು ನಿಂತು ಹೋಗುತ್ತೇವೆ. ದಯಮಾಡಿ ತಮ್ಮ ಹೃದಯದ ಕಡೆ ಗಮನಹರಿಸಿ, ತನ್ನ ಕುಟುಂಬದವರಿಗೂ ಸಲಹೆ ನೀಡಿ ಪುಟ್ಟ ಹೃದಯವನ್ನು ಕಾಪಾಡಿಕೊಳ್ಳಿ ಎಂದು ಹೇಳುತ್ತಾ ಈ ದಿನದ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.